ಸ್ವತಃ ವಕೀಲರಾದಂತಹ ಲೋಹಿತ್ ಅವರು ಫೋನ್ ಸಂಪರ್ಕ ಮೂಲಕ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಅವ್ರ ಹತ್ರ ಕೇಳೋಣ, ಅಭಿಮಾನಿಗಳ ಸಂಘದ ಅಟ್ಟಹಾಸಗಳನ್ನ ಹೇಗೆ ಅವರು ಮೆಟ್ಟಿ ನಿಲ್ತಾರೆ, ಯಾವ ತರ ಮನವಿ ಮಾಡಿದ್ದಾರೆ ಅಂತ. ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಎಸ್ ಸರ್, ನೀವು ದೂರ್ ಕೊಟ್ಟಿದ್ದೀರಾ ದರ್ಶನ್ ಅಭಿಮಾನಿಗಳ ಸಂಘದ ವಿರುದ್ಧ, ಗೃಹ ಸಚಿವರಿಗೆ ದೂರನ್ನ ಕೊಟ್ಟಿದ್ದೀರಾ, ಮನವಿಯನ್ನ ಸಲ್ಲಿಸಿದ್ದೀರಾ. ಆ ದೂರಲ್ಲಿ ಏನಿದೆ, ಯಾಕೆ, ಯಾವ ವಿಷಯನ ಮೆನ್ಷನ್ ಮಾಡಿ ದೂರನ್ನ ಕೊಟ್ಟಿದ್ದೀರಾ?
ಎಕ್ಸಾಕ್ಟ್ಲಿ ಮೇಡಮ್, ಏನಾಗಿದೆ ಅಂದ್ರೆ ಈಗ ಅಭಿಮಾನಿಗಳ ಸಂಘ ಅಂತ ಅಂದ್ರೆ ನನ್ನ ಒಂದು ಅಸಂಪ್ಷನ್ ಮೇಡಮ್, ಅದು ಅಭಿಮಾನಿಗಳ ಸಂಘ ಅಂತ ಹೇಳಿದ್ರೆ ಆ ಸಂಘದಲ್ಲಿ ಇರುವಂತವ್ರು ಆ ಅಭಿಮಾನಿಗಳಾಗಿ ಒಳ್ಳೆ ಕೆಲಸಗಳನ್ನ ಮಾಡ್ಬೇಕು ಅಂತ. ಆದ್ರೆ ಈ ಘಟನೆಯಲ್ಲಿ ತಾವು ನೋಡ್ಬೋದು, ಒಬ್ಬ ಚಿತ್ರದುರ್ಗದ ಪ್ರೆಸಿಡೆಂಟ್ ಕಿಡ್ನಾಪ್ ಮಾಡ್ಕೊಂಡ್ ಬರ್ತಾನೆ ಒಬ್ಬ ವ್ಯಕ್ತಿಯನ್ನ. ಅವನನ್ನ ನಾವು ಚಿತ್ರದುರ್ಗದ ದರ್ಶನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷನೇ ಅಂತಾನೆ ಕರೀತಾ ಇರೋದು.
ಓಕೆ
ಅಲ್ಲಿಗೆ it's connected to the some association. ಆ ಅಸೋಸಿಯೇಷನ್ ಕನೆಕ್ಷನ್ ಆಗಿದ್ದಕ್ಕೆ ತಾನೇ ಈ ದರ್ಶನ್ ಅವರಿಗೆ ಆತ ಕನೆಕ್ಟ್ ಆದ, ಅದರಿಂದ ತಾನೇ ಕಿಡ್ನಾಪ್ ಆಗಿರೋಂಥದ್ದು. ಮತ್ತೆ ಏನ್ ಮಾಡ್ತಾ ಇದ್ದಾರೆ ಇವರು, ಕಿಡ್ನಾಪ್ ಮಾಡ್ಕೊಂಡ್ ಬಂದು ಆತನ ಕೊಲೆನೂ ಕೂಡ ಆಗುತ್ತೆ. ಕಾನೂನಲ್ಲಿ ಏನಿದೆ ಅಂದ್ರೆ, ಕರ್ನಾಟಕ ಸೊಸೈಟಿ ರಿಜಿಸ್ಟ್ರೇಷನ್ ಆಕ್ಟ್ ಅಥವಾ ಯಾವುದೇ ಅಸೋಸಿಯೇಷನ್ ಆಕ್ಟ್ ಅಲ್ಲಿ ಇರ್ಬೋದು, ಅನ್ಲಾಫುಲ್ ಆಕ್ಟಿವಿಟೀಸ್ ಮಾಡಿದ್ರೆ, ಆ ಅಸೋಸಿಯೇಷನ್ ನ ತೆಗೆದಿರುವಂತದ್ದು ಅನ್ಲಾಫುಲ್ ಆಕ್ಟಿವಿಟೀಸ್ ಮಾಡಿದ್ರೆ ಅದನ್ನ ಅನ್ಲಾಫುಲ್ ಅಸೋಸಿಯೇಷನ್ ಅಂತಾನೆ ನಾವು ಕನ್ಸಿಡರ್ ಮಾಡ್ತೀವಿ.
ಓಕೆ
ಈ ಆಕ್ಷನ್ ಮತ್ತೆ ಈ ಫ್ಯಾಕ್ಟ್ಸ್, ಈ ಸರ್ಕಮ್ಸ್ಟೆನ್ಸ್ ಏನಾಗಿದೆ ಅಂದ್ರೆ, ಇದು ಎಲ್ಲವೂ ಕೂಡ ಅನ್ಲಾಫುಲ್ ಆಕ್ಟಿವಿಟಿನೇ, ನಟೋರಿಯಸ್ ಥಿಂಗ್ ಅಲ್ವಾ ಆಗಿರೋದು. ಸೊ ಹಾಗಾಗಿ ಇದನ್ನ ಫ್ಯಾನ್ ಅಸೋಸಿಯೇಷನ್ ಅಂತ ಇರುವಂತದ್ದೇ ತಪ್ಪಲ್ವಾ? ಹಾಗಾಗಿ ಇದು ಕ್ಯಾನ್ಸಲ್ ಆಗ್ಬೇಕು ಅಂತ ಹೇಳಿ ನಾನು ಕೇಳ್ಕೊಂಡಿದ್ದೀನಿ ಮೇಡಮ್.
ಎಸ್ ಸರ್, ಯಾವ ತರ ಕ್ಯಾನ್ಸಲ್ ಆದ್ರೆ ಯಾವ ತರ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇರುತ್ತೆ? ಯಾಕಂದ್ರೆ ಬರೀ ದರ್ಶನ್ ಅವ್ರದ್ದು ಮಾತ್ರ ಅಭಿಮಾನಿ ಸಂಘ ಇಲ್ಲ, ಬೇರೆ ಬೇರೆ ಸ್ಟಾರ್ಸ್ ಗಳದ್ದು ಅಭಿಮಾನಿ ಸಂಘ ಇದೆ, ಹಾಗೇನೆ ರಾಜಕಾರಣಿಗಳದ್ದು ಒಂದಷ್ಟು ಪೇಜ್ಗಳಿದೆ, ಅಭಿಮಾನಿಗಳ ಸಂಘ ಇದೆ. ಸೊ ನೆಕ್ಸ್ಟ್ ಇವತ್ತು ದರ್ಶನ್ ಅವರಾಯ್ತು, ದರ್ಶನ್ ಅವರ ಅಭಿಮಾನಿಗಳಾಯ್ತು, ನೆಕ್ಸ್ಟ್ ಏನಾದ್ರೂ ಬೇರೆ ಬೇರೆ ಅಭಿಮಾನಿ ಸಂಘದವರು ಈ ತರ ಸಮಾಜಕ್ಕೆ ಒಂದು ಆಘಾತ ಸೃಷ್ಟಿಸುವಂತಹ ಒಂದು ಕೃತ್ಯವನ್ನ ಮಾಡಿದ್ರೆ ಅವರಿಗೆ ಯಾವ ತರ ಆಗುತ್ತೆ ಇದರಿಂದ ಪಾಠ, ಯಾವ ತರ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇದೆ?
ಮೇಡಮ್, ಇದು ಬರೇ ದರ್ಶನ್ ಅಂತ ಕನ್ಸಿಡರ್ ಮಾಡ್ಕೊಳ್ಳೋಕ್ಕಿಂತ ದೇಶದಲ್ಲಿರುವಂತ ಯಾವುದೇ ಸಂಘ ಸಂಘಟನೆಗಳು ಕೂಡ ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡಿದ್ರೆ ಅಸೋಸಿಯೇಷನ್ ಮಾಡ್ಕೊಂಡು ಅದನ್ನ ಕ್ಯಾನ್ಸಲ್ ಮಾಡ್ಬೇಕಂತ ಕಾನೂನಲ್ಲಿ ಉಲ್ಲೇಖ ಆಗಿದೆ ಈಗಾಗ್ಲೇ. ಸೊ ಹಾಗಾಗಿ ಯಾವುದೇ ಸ್ಟಾರ್ ನಟರು ಕೂಡ ಈ ತರ ಒಂದು ಉದಾಹರಣೆಯನ್ನ ಕೊಡ್ಲಿಲ್ಲ ಅಂದ್ರೆ ಅದು ಕೊಲೆ ಪ್ರಕರಣದಲ್ಲಿ ಯಾರು ಕೂಡ ಬಂದಿರ್ಲಿಲ್ಲ.
Okay
ಮತ್ತೆ ಯಾವುದೇ ಸಂಘದ ರಾಜ್ಯ ಅಧ್ಯಕ್ಷನಾಗ್ಲಿ ತಾಲೂಕು ಅಧ್ಯಕ್ಷನಾಗ್ಲಿ ಆ ಒಂದು ಕಾನ್ಸ್ಪಿರಸಿಗೆ ಮೆಂಬರ್ ಆಗಿರ್ಲಿಲ್ಲ. ಹಾಗಾಗಿ ಸೋಷಿಯಲ್ ಮೀಡಿಯಾ ಸಂಘ ಮಾತ್ರ ಅಂತಲ್ಲ, ಇದು ರಿಜಿಸ್ಟರ್ ಆಗುತ್ತೆ, ಅಸೋಸಿಯೇಷನ್ ರಿಜಿಸ್ಟರ್ ಆಗುತ್ತೆ. ಒಳ್ಳೆಯ ಕೆಲಸಗಳನ್ನ ಮಾಡಿಕ್ಕೋಸ್ಕರ ಈ ಅಸೋಸಿಯೇಷನ್ ರಿಜಿಸ್ಟರ್ ಆಗುವಂಥದ್ದು. ನೀವು ಈ ಪ್ರಕರಣದಲ್ಲಿ ನೋಡುವುದಕ್ಕೆ ಡೈರೆಕ್ಟ್ ಇಂಪ್ಯಾಕ್ಟ್. ಮತ್ತೆ ನಮ್ಮ ಅಭಿಮಾನಿಗಳು ಯಾರಿದಾರೋ ಅವರೆಲ್ಲರೂ ಕೂಡ ತುಂಬಾ ಯಂಗ್ಸ್ಟರ್ಸ್ ಇದ್ದಾರೆ. ನೀವು ಸಮಾಜವನ್ನ ನೀವು ಸೂಕ್ಷ್ಮವಾಗಿ ನೋಡಿದಾಗ ಅಲ್ಲಿರುವಂತ ಮಕ್ಕಳುಗಳು first year degree, final year degree, ಅದು ಸೆಕೆಂಡ್ PU picture ನ ನೋಡಿ ಅಭಿಮಾನಿಗಳಾಗಿರೋದು ಹೊರತು ಕ್ಯಾರೆಕ್ಟರ್ ನೋಡಿ ಅಭಿಮಾನಿಗಳಾಗಿಲ್ಲ. ಅವ್ರು ಎಲ್ಲರೂ ಕೂಡ ಕನೆಕ್ಟ್ ಆಗೋದು ಈ ಅಸೋಸಿಯೇಷನ್ ನ ಕನೆಕ್ಟ್ ಆಗ್ತಾರೆ. ನಾನು ನನ್ನ ದರ್ಶನ್ ಅಭಿಮಾನಿ ಸಂಘದ ಒಬ್ಬ ಮೆಂಬರು ಅಥವಾ ನನ್ಗೆ ಅಧ್ಯಕ್ಷ ಗೊತ್ತು ಅಂತ ಹೇಳಿ ಕನೆಕ್ಟ್ ಆಗ್ತಾರೆ.
okay
ಇವತ್ತು ಆ ರೇಣುಕಾ ಸ್ವಾಮಿ ಅವರು ಕೂಡ ಚಿತ್ರದುರ್ಗದಿಂದ ಮನೆ ಬಿಡಕ್ ಕಾರಣ ಅಲ್ಲಿನ ಅಧ್ಯಕ್ಷ ದರ್ಶನ್ ಸಂಘದ ಅಧ್ಯಕ್ಷ ನನ್ನ ಕರೆದಿದ್ದಾರೆ ಅಂತ ಖುಷಿಯಾಗಿ ಮನೆ ಬಿಟ್ಟಿದ್ದಾನೆ ಹೊರತು ಬೇರೆಯವ್ರು ಕರೆದ್ರೆ ಅವ್ನು ಬರ್ತಿರ್ಲಿಲ್ಲ ಆಚೆಗಡೆ.
ಓಕೆ,
ನೋಡಿ ಆ ಸಂಘದ ಒಂದು ಪವರ್ ನೋಡಿ. ಅವನು ದರ್ಶನ್ ಅಭಿಮಾನಿ, ನಮ್ ಪ್ರೆಸಿಡೆಂಟ್ ಕರೆದಾರೆ ಅಂತ ಅವ್ನು ಆಚೆ ಬಂದಿದ್ದಾನೆ ಹೊರತು ಬೇರೆ ಯಾರನ್ನ ಕರೆದ್ರೆ ಬರ್ತಿದ್ರಾ? So this is all about ಒಂದು ಅಸೋಸಿಯೇಷನ್, ಒಂದು ಸಂಘ, ಒಬ್ಬ ಅಭಿಮಾನಿ ಸಂಘ ಅಂತ ಹೇಳಿ ಮಾಡ್ಕೊಂಡಿರೋದು.
ಹೌದು.
ಈ ಹುಡುಗರಿಗೆ ಗೊತ್ತಾಗ್ತಿಲ್ಲ ಮೇಡಮ್ ಏನ್ ಆಗ್ತಿದೆ, ಮಕ್ಳಿಗೆ ಗೊತ್ತಾಗ್ತಿಲ್ಲ. ಇವತ್ತು ಅವರು ಇಂಥ ಒಂದು ಹೀನಿಯಸ್ ಕ್ರೈಮ್ ಕೂಡ ಡಿಫೆಂಡ್ ಮಾಡ್ತಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ.
ಓಕೆ
ಇರ್ಲಿ ಬಿಡು ಅನ್ನೋ ರೀತಿ ಕ್ಷಮಿಸಿ ಕ್ಷಮಿಸಿ ಅದನ್ನು ಕೇಳ್ತಿಲ್ಲ, ಇರ್ಲಿ ಬಿಡು ಏನ್ ದೊಡ್ಡದ ಅನ್ನೋ ತರ ಮಾತಾಡ್ತಿದ್ದಾರೆ. ಸೊ ಇವೆಲ್ಲವೂ ಕಾರಣ ನಾವು ಇದನ್ನ ಹೈಲೈಟ್ ಮಾಡ್ಬೇಕಾಗತ್ತೆ. ಇಂಥ ಒಂದು ಸಂಘ ಸಂಘಟನೆಗಳು ಇದೆಲ್ಲ ತಪ್ಪು ಅಂತ ಹೇಳಿ ಮಾಡ್ಬೇಕಾಗತ್ತೆ.
ಓಕೆ ಓಕೆ ಸರ್, ಈಗ.